ಅದನ್ನು ಯಾರಿಗೂ ನಾವು ಸ್ವತಃ ನಮ್ಮ ಖರ್ಚಿನಲ್ಲಿ ಕೆಲವೊಮ್ಮೆ ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಅದು ಆ ಉದ್ದೇಶದಿಂದ ಇವನ್ನು ನಾವು ಆ ಕೊರತೆಯನ್ನು ಅನುಭವಿಸಿ ಬಂದಿದ್ದು. ಅದಕ್ಕೆ ನೀವು ಈ ಶಿಷ್ಯ ವೇತನವನ್ನು ಸದ್ಬಳಕೆ ಮಾಡಿಕೊಂಡು ನಿಮ್ಮ ತಂದೆ ತಾಯಿ ಏನು ನಿಮ್ಮ ಮೇಲೆ ಒಂದು ಗುರಿಯನ್ನು ಇಟ್ಕೊಂಡಿರ್ತಾರೆ, ಆ ಗುರಿಯನ್ನು ನೀವು ಮುಟ್ಟಬೇಕಂತ ನಾನು ಈ ಶಿಷ್ಯ ವೇತನ ಸದ್ಬಳಕೆ ಮಾಡ್ಕೊಂತ ನಾನು ಆಶಿಸ್ತೇನೆ. ಆಮೇಲೆ ಈಗಿನ ಯುವ ಪೀಳಿಗೆ ಏನಿದೆಯಲ್ಲ, ಎಲ್ಲರೂ ಮೊಬೈಲಲ್ಲಿ ಸ್ವಲ್ಪ ಜಾಸ್ತಿ ಅಡಿಕ್ಟ್ ಆಗ್ತಾ ಇದ್ದಾರೆ. ಆ ಮೊಬೈಲಲ್ಲಿ ಅಡಿಕ್ಟ್ ಆಗಿ ತಮ್ಮ ಮಾನಸಿಕ ಒತ್ತಡ ಹಾಗೂ ದೈಹಿಕ ಒತ್ತಡದಿಂದ ಬಳಲಿ ತಮ್ಮ ಜೀವನವನ್ನು ತೊಂದರೆಯಲ್ಲಿ ಸಿಲುಕುವಂಥ ಪರಿಸ್ಥಿತಿಗಳನ್ನು ನಾವು ಈಗ ಈ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ನಿಮಗೆ ಒಂದು ಕಿವಿ ಮಾತು ಏನಪ್ಪ ಅಂದರೆ, ಈಗ ಮೊಬೈಲ್ ಅಡಿಕ್ಷನನ್ನು ಕಡಿಮೆ ಮಾಡಿ ಜಾಸ್ತಿ ಓದಿನ ಕಡೆ ಗಮನ ಕೊಡಿ, ಜಾಸ್ತಿ ಬುಕ್ಸನ್ನು ಓದಿ. ಈ ಶಿಷ್ಯ ವೇತನವನ್ನು ಜಾಸ್ತಿ ನೀವು ಬುಕ್ಸನ್ನು ತಗೊಂಡು ಬುಕ್ಸನ್ನು ಓದಿ ನಿಮ್ಮ ಜೀವನದಲ್ಲಿ ಉನ್ನತ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಅಂತ ನಾನು ನಿಮಗೊಂದು ಕಿವಿ ಮಾತು ಹೇಳ್ತೀನಿ. ಆಮೇಲೆ ಈ ಇಂಜಿನಿಯರಿಂಗ್ ಕಾಲೇಜು ಸೇರಿದ ತಕ್ಷಣ ಕೆಲವು ಡ್ರಗ್ಸು, ಮಾದಕ ವಸ್ತುಗಳಿಗೆ ಕೆಲವು ವಿದ್ಯಾರ್ಥಿಗಳು ಬಲಿಪಶು ಆಗ್ತಾ ಇದ್ದಾರೆ. ಅದಕ್ಕೆ ನಿಮಗೆಲ್ಲರಿಗೂ ಏನು ಹೇಳೋದಂದರೆ, ಆ ಒಂದು ಡ್ರಗ್ಸ್ ಆಗಲಿ, ಯಾವುದೇ ಮಾದಕ ವಸ್ತುಗಳಾಗಲಿ ಅಥವಾ ಮದ್ಯಪಾನ ಮಾಡೋದಾಗಲಿ, ಯಾರೂ ಇದಕ್ಕೆ ಬಲಿಪಶು ಆಗಕ್ಕೆ ಹೋಗಬೇಡಿ. ನಿಮ್ಮ ಭವಿಷ್ಯ ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನೀವು ಇಂಜಿನಿಯರಿಂಗ್ ಓದುವಾಗ ನೀವು ನಿಮ್ಮ ತಂದೆ ತಾಯಿ ಮೇಲೆ ಅವಲಂಬಿತರಾಗಿರ್ತೀರಿ. ನೀವು ಅದೇ ಇಂಜಿನಿಯರಿಂಗ್ ಕಂಪ್ಲೀಟ್ ಆದ ತಕ್ಷಣ ನಿಮ್ಮ ಮೇಲೆ ತಂದೆ ತಾಯಿ ಅವಲಂಬಿತರಾಗಿರ್ತಾರೆ. ಇದು ಒಂದು ಜೀವನ ಚಕ್ರ ಇದ್ದ ಹಾಗೆ. ಈ ಜೀವನ ಚಕ್ರದಲ್ಲಿ ನಾವು ಎಲ್ಲಾದರೂ ಫೇಲ್ ಆದರೆ ಇದು ನಮ್ಮ ಕುಟುಂಬದ ಜೀವನ ಚಕ್ರಕ್ಕೆ ಸಮಸ್ಯೆ ಆಗಿಬಿಡುತ್ತೆ. ಅದಕ್ಕೆ ಇದರಿಂದ ನಾವು ಏನು ಮಾಡ್ತೀವಿ, ಇದು ಒಂದು ಮಾನಸಿಕ ಒತ್ತಡದಿಂದ ಯಾವುದೋ ಒಂದು ದುಶ್ಚಟಕ್ಕೆ ಬಲಿಯಾಗಿ ನಮ್ಮ ಜೀವನವನ್ನು ನಾವು ಏನು ಮಾಡ್ಕೊತೀವಿ, ತೊಂದರೆಗೆ ಸಿಲುಕುವಂಥ ಪರಿಸ್ಥಿತಿ ಬರೋದ್ರಿಂದ ಅದಕ್ಕೆ ಆ ಒಂದು ಪರಿಸ್ಥಿತಿಗೆ ಯಾರೂ ಸಿಲುಕಿಸಬೇಡ. ಎಲ್ಲ ಇದು ಶಿಷ್ಯ ವೇತನವನ್ನು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಳೋಂತ ಆಶಿಸ್ತಾ ಈ ಒಂದು ಮಾತನಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಧರ್ಮಸ್ಥಳದ ಗ್ರಾಮ ದಿವಸ ಟ್ರಸ್ಟ್ಗೆ ಅಧಿಕಾರಿ ಹಾಗೂ ಎಲ್ಲ ಸದಸ್ಯರಿಗೆ ವಂದನೆಗಳು ತಿಳಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪೂಜ್ಯ ಕಾವಂದರು ಮಾತೃಶ್ರೀ ಅಮ್ಮನವರಿಗೆ ನಮಸ್ಕರಿಸುತ್ತೇನೆ. ಕ್ಷೇತ್ರದ ಆರಾಧ್ಯ ದೇವ ಮಂಜುನಾಥ ಸ್ವಾಮಿಯವರಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕರಿಸುತ್ತೇನೆ. ನನಗೆ ಪ್ರಸಾದದ ರೂಪದಲ್ಲಿ ಈ ವರ್ಷ ಸುಜ್ಞಾನ ನಿಧಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರುತ್ತೇನೆ. ನನಗೆ ಮಂಜೂರಾಗಿದೆ. ನಾನು ಚೆನ್ನಾಗಿ ಓದಿ ನನ್ನ ಹೆತ್ತವರಿಗೆ ಒಳ್ಳೆಯ ಹೆಸರನ್ನು ತಂದುಕೊಡಬೇಕೆಂದುಕೊಂಡಿದ್ದೇನೆ. ಸುಜ್ಞಾನ ನಿಧಿ ಯೋಜನೆಯು ಎಲ್ಲ ಮಕ್ಕಳಿಗೆ ಅನುಕೂಲವಾಗುತ್ತದೆ. ನಾನು ಸುಜ್ಞಾನ ನಿಧಿ ಯೋಜನೆಯನ್ನು ನನ್ನ ವಿದ್ಯಾಭ್ಯಾಸಕ್ಕೆ ಬಳಸಿಕೊಳ್ಳುತ್ತೇನೆ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. VPTಯಲ್ಲಿ ಸೆಕೆಂಡ್ ಇಯರ್ ಡಿಪ್ಲೊಮೊ ಕೋರ್ಸಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸುಜ್ಞಾನನಿಧಿ ವಿದ್ಯಾರ್ಥಿ ವೇತನವನ್ನು ಸ್ವೀಕರಿಸಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅವರ ಪಾಲಕರೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಇವರಿಂದ ಶಿಷ್ಯ ವೇತನವನ್ನು ವಿತರಣೆ ಮಾಡೋದಕ್ಕೆ ನನಗೆ ತುಂಬ ಸಂತೋಷ ಆಯಿತು. ಅದೇ ರೀತಿ ನಮ್ಮ ಸಹವರ್ತಿಗಳಾದಂಥ ಪತ್ರಕರ್ತರನ್ನು ಸಹ ಗೌರವಿಸಿ ಸನ್ಮಾನಿಸಿದ್ದು ತುಂಬ ಸಂತೋಷ ಆಗ್ತಾ ಇದೆ. ಈ ಸಂಸ್ಥೆಯವರು ವಿದ್ಯಾರ್ಥಿಗಳಿಗಾಗಿಯೇ ವಿದ್ಯಾರ್ಥಿ ನಿಧಿಯನ್ನು ಹಂಚಿರೋದು ಇದು ಬಡ ಮತ್ತು ಮಧ್ಯಮ ವರ್ಗದವರಿಗೆ ತುಂಬ ಸಹಾಯ ಆಗ್ತಕ್ಕಂಥ ಒಂದು ಕೆಲಸ. ಈ ಸಂಸ್ಥೆಯವರು ಬರೀ ಇದು ಒಂದೇ ಅಂತ ಅಲ್ಲ, ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗೆಯೇ ಗೋಶಾಲೆಗೂ ಸಹ 1 ಲಕ್ಷ ರೂಪಾಯಿಯನ್ನು ಹಸುಗಳಿಗಾಗಿಯೇ ಮೇವಿಗಾಗಿಯೇ ಕೊಟ್ಟಿದ್ದಾರೆ. ಈ ಸಂಸ್ಥೆಯ ಎಲ್ಲ ಯೋಜನೆಗಳನ್ನು ನಾವು ಸದುಪಯೋಗ ಪಡಿಸ್ಕೊಂಡು ಮಕ್ಕಳ ವಿದ್ಯಾರ್ಥಿ ವೇತನ ಪಡೆದಂಥ ಎಲ್ಲ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡ್ಕೊಂಡು ಇನ್ನೂ ಹೆಚ್ಚಿನದಾಗಿ ತಮ್ಮ ಸಾಧನೆಯನ್ನು ಮಾಡಲಿ ಅಂತ ಹೇಳ್ತಾ ನನ್ನನ್ನು ಇಲ್ಲಿ ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಸಂಸ್ಥೆಯ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರು ಮತ್ತು ಆತ್ಮೀಯರು ಆಗಿರ್ತಕ್ಕಂಥ ಬಾಬಣ್ಣನವರೇ ಮತ್ತು ಪತ್ರಕರ್ತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂಭವಿಕ್ ಅವರೇ, ರಾಜಶೇಖರ ಸರ್ ಅವರೇ ಮತ್ತು ಪದ್ಮರಾಜಣ್ಣವರೇ ಮತ್ತು ಲಕ್ಷ್ಮಣ್ ಸರ್ ಅವರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಇವತ್ತು ಸನ್ಮಾನಿತರಾಗಿರ್ತಕ್ಕಂಥ ಪತ್ರಕರ್ತರೇ, ಮತ್ತು ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಏನು ಇದು ಸುಜ್ಞಾನ ನಿಧಿ ಅಂತ ಏನು ಇವತ್ತು ಇದು ಫಲಾನುಭವಿಗಳು ಅಂತ ಅನ್ಬಾರ್ದು ಈ ವರ್ಡ್ ನಾವು ಆ್ಯಕ್ಚುಲಿ. ಯಾಕೆಂದರೆ ನಾವು ಧರ್ಮಸ್ಥಳದಲ್ಲಿ ನಾವು ಹೋಗಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಾವೆಲ್ಲ ಭಕ್ತರು. ಇವತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿನೇ ನಮ್ಮಂಥರಿಗೆ, ಬಡವರಿಗೆ, ದುರ್ಬಲರಿಗೆ, ಸಮಾಜದಲ್ಲಿ ಭಾಳಷ್ಟು ಹಿನ್ನಡೆ ಹೊಂದಿರತಕ್ಕಂಥ ಎಲ್ರಿಗೂ ಕೂಡ ನೀವು ವಿದ್ಯಾಭ್ಯಾಸ ಮಾಡಿರಿ, ನಿಮ್ಮ ಜೀವನ ಒಳ್ಳೆ ರೀತಿಯಲ್ಲಿ ಆಗಲಿ ಅಂತಕ್ಕಂಥ ಒಂದು ಭಾವನೆಯಿಂದ ಇವತ್ತು ಏನು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘದವರು ಏನಿಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇದು ನಿಜವಾಗ್ಲೂ ಭಾಳ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತು ನೀವು ನೋಡಿರ್ಬೋದು, ಇವತ್ತು ಇಡೀ ದೇಶದಲ್ಲಿ ಒಂದು ನಿಸ್ವಾರ್ಥವಾಗಿ ಒಂದು ಏನಾದರೂ ಸಂಘ ಸಂಸ್ಥೆ ಅಂತಕ್ಕಂಥದ್ದೊಂದು ಕೆಲಸ ಮಾಡ್ತಾ ಇದೆ ಅನ್ನೋದು ಏನಾದರೂ ಇದ್ದರೆ ಅದು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಅದು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಈ ಒಂದು ಸಂಘ ಇವತ್ತು ದೇಶದಲ್ಲೇ ಅತ್ಯುನ್ನತವಾಗಿ ಎಲ್ಲ ವರ್ಗದ ಜನತೆಗೆ ಎಲ್ಲ ಭಾಗಗಳಲ್ಲಿ ನೀವು ಯೋಚನೆ ಮಾಡ್ಬೋದು. ನೀವು ನೋಡಿ, ಬರೀ ಮೊದಲು ಮಹಿಳಾ ಸಬಲತೆ ಬಗ್ಗೆ ಅಂತ ಯೋಚನೆ ಮಾಡ್ತಾ ಇದ್ರು, ಆಮೇಲೆ ಬಡ ವಿದ್ಯಾರ್ಥಿಗಳ ಬಗ್ಗೆ ಅಂತ ಯೋಚನೆ ಮಾಡ್ತಾ ಇದ್ರು. ಇವತ್ತು ನೀವು ಯಾವ ಭಾಗದಲ್ಲೂ ಹೋದ್ರು ಕೂಡ ನೀವು ವಿಚಾರ ಮಾಡಿ ನೋಡಿ, ಸ್ವಲ್ಪ ಏನು ಈ ಸಂಸ್ಥೆ ಯಾವ ರೀತಿಯಲ್ಲಿ ಕಾರ್ಯ ನಿರ್ವಹಿಸ್ತಾ ಇದೆ ಅಂತ ನೋಡಿ. ಸಮಾಜದ ಎಲ್ಲ ವರ್ಗದ ಜನತೆಗೆ, ಸಮಾಜದ ಒಂದು ಉದ್ಯೋಗದಲ್ಲಾಗಿರ್ಬೋದು, ಪರಿಸರದಲ್ಲಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಅತ್ಯಂತ ಬಡತನದಲ್ಲಿರ್ತಕ್ಕಂಥ ಮಹಿಳೆಯರನ್ನ ಸಬಲೀಕರಣನ, ಅವ್ರನ್ನ ಆರ್ಥಿಕತೆಯಲ್ಲಿ ಅವ್ರನ್ನ ಸದೃಢರಾಗಿ ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಾಗಿರ್ಬೋದು. ಮತ್ತು ಅದೇ ರೀತಿಯಾಗಿ ಇವತ್ತು ತಾಂತ್ರಿಕ ವಿದ್ಯಾಭ್ಯಾಸವನ್ನು ಇವತ್ತೇನು ಲಕ್ಷ್ಮಣ್ ಸರ್ ಆಗಲೇ ಭಾಳ ಚೆನ್ನಾಗಿ ಹೇಳಿದರು. ಒಬ್ಬ ವಿದ್ಯಾರ್ಥಿಗೆ 400 ರೂಪಾಯಿಂದ ಹಿಡಿದು 1,000ದವರೆಗೆ ಒಂದು ತಿಂಗಳವರೆಗೆ ಶಿಷ್ಯ ವೇತನ ಅಂತ, ಇದು ಶಿಷ್ಯ ವೇತನ ಅಂತ ಕೊಡ್ತಕ್ಕಂಥದ್ದು ನಿಜವಾಗ್ಲೂ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಇದು. ಆದರೆ ಇವತ್ತು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘ ಯಾವೊಂದು ಸರ್ಕಾರದ ಒಂದು ಇದರಲ್ಲಿಲ್ದೇನೆ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳು ಓದಲಿ, ವಿದ್ಯಾಭ್ಯಾಸ ಮಾಡಲಿ, ಸ್ವಂತ ಅವ್ರ ಕಾಲ ಮೇಲೆ ಅವ್ರು ನಿಂತರೆ ಆ ಬಡತನ ರೇಖೆಯಿಂದ ಇರ್ತಕ್ಕಂಥ ಅವರ ಕುಟುಂಬ ಸ್ವಲ್ಪ ಸಮ ತೂಗ್ಲಿ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ಇವತ್ತು ಈ ವಿದ್ಯಾರ್ಥಿಗಳಿಗೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿನೇ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಒಂದು ಮಗು ಹೇಳ್ತೀವಿ ಆಗ್ಲೇ, ನಮಗೆ ಪ್ರಸಾದ ಕೊಟ್ಟಿದೆ ಅಂತ. ಸತ್ಯವಾದ ಮಾತಿದು. ಇದು ಇವತ್ತು ವಿದ್ಯಾರ್ಥಿಗಳಲ್ಲಿ ಏನು ಶಿಷ್ಯ ವೇತನವನ್ನ ತಗೊಂಡಿದಾರೋ ಇದೊಂದು ಪ್ರಸಾದ ಅಂತ ಅಂತಕ್ಕಂಥ ಮಾತನ್ನ ಬಹಳಷ್ಟು ವಿಶೇಷವಾಗಿ ಕಂಡು ಬಂತ ಮಾತು. ಆ ಒಂದು ವಿಚಾರ ನಮ್ಮಲ್ಲಿ ಸಾರ್ಥಕತೆ ಆಗಬೇಕು ಅಂದ್ರೆ ಇವತ್ತು ಏನು ಈ ಮಕ್ಕಳಿಗೆ 152 ಮಕ್ಕಳು ಸರ್, 152 ಮಕ್ಕಳು ಇಲ್ಲಿವರೆಗೂ ತಾಲೂಕಿನಲ್ಲಿ 281 ಮಕ್ಕಳಿಗೆ ಇವತ್ತು ಇಂಥ ಒಂದು ಸೇವೆಯನ್ನ ನಮ್ಮ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘ ಮಾಡ್ತಾ ಇದೆ ಅಂದ್ರೆ ಇದಕ್ಕಿಂತ ಇನ್ನೇನು ಬೇಕು? ಯಾವ ಸಂಘ ಸಂಸ್ಥೆಗಳು ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ಇದು ಸಾರ್ಥಕತೆ ಆಗ್ಬೇಕು ಅಂದ್ರೆ ಈ ವಿದ್ಯಾರ್ಥಿಗಳು ನಿಜವಾಗ್ಲೂ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಪ್ರಸಾದ ನಮಗೆ ಸಿಕ್ಕಿದೆ ಅಂತ ಅವ್ರ ಮನಸ್ಸಿನಲ್ಲಿ ಭಾವನೆ ಇಟ್ಕೊಂಡು ಅದು ಸಾರ್ಥಕ ಆಗ್ಬೇಕು. ನಾವೆಲ್ಲ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ನಮ್ಮ ನಮ್ಮ ಕಾಲ್ ಮೇಲೆ ನಾವು ನಿಲ್ಬೇಕು. ಇವತ್ತು ಹೆಂಗೆ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘ ಹೆಂಗೆ ಈ ರೀತಿ ಕೆಲಸ ಮಾಡ್ತಾ ಇದೆಯೋ ಅದೇ ರೀತಿಯಲ್ಲಿ ಆ ಸಂಘದ ಅಡಿಯಲ್ಲಿ ನಾವು ಕೂಡ ನಮ್ಮ ಕೈಲಾದ ಮಟ್ಟಿಗೆ ಸಮಾಜದಲ್ಲಿ ಹಿನ್ನಡೆಯಲ್ಲಿರ್ತಕ್ಕಂಥ, ಬಡತನದಲ್ಲಿರ್ತಕ್ಕಂಥ ಅಂಥವ್ರನ್ನ ನಾವು ಮೇಲೆತ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ. ಮತ್ತೆ ಈ ಕಾರ್ಯದಲ್ಲಿ ನಾನು ಭಾಳ ಹಲವಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ಹಿರಿಯರು ಮತ್ತೆ ನಮಗೆ ಭಾಳಷ್ಟು ವಿಚಾರಗಳನ್ನ ತಿಳಿಪಡಿಸ್ತಕ್ಕಂಥ ನಮ್ಮ ಬಾಬಣ್ಣನವರು ಇಂಥ, ಮತ್ತೆ ರಾಜಶೇಖರ್ ಸರ್ ಅವರು, ಲಕ್ಷ್ಮಣ್ ಸರ್ ಅವರು, ನಂದಿನಿ ಮೇಡಮ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಹಲವಾರು ನನಗೆ ಭಾಳ ಜನ ಹೆಸರು ಗೊತ್ತಿಲ್ಲ, ಇಲ್ಲಿರ್ತಕ್ಕಂಥ ಎಲ್ಲರ ಹೆಸರು ನೀವೆಷ್ಟು ಸೇವೆ ಮಾಡಿದ್ರು ನಿಜವಾಗ್ಲೂ ಇದು ಸಾರ್ಥಕತೆ. ನಿಮ್ಮ ಈ ಸೇವೆಗೆ ನಿಜವಾಗ್ಲೂ ಆ ಮಂಜುನಾಥ ಸ್ವಾಮಿ ಆ ಕೃಪಾ ಕಟಾಕ್ಷ ಯಾವಾಗಲೂ ನಿಮಗೆ ಇರುತ್ತೆ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಸಮಾಜದ ಒಂದು ವರ್ಗ ಅಂತಲೇ ಹೇಳ್ಬೋದು ನಾವು. ಹೆಂಗೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇತ್ತು, ಹಂಗೆ ಪತ್ರಿಕಾ ಮಿತ್ರರು ಕೂಡ. ಇವತ್ತು ಇಷ್ಟೊಂದು ಜನ ಪತ್ರಿಕಾ ಮಿತ್ರರಿಗೆ ಸನ್ಮಾನನ ಮಾಡಿದ್ದು, ನಾನು ಸಮಾಜ ಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಹಲವಾರು ಸಂಘ ಸಂಸ್ಥೆಗಳನ್ನು ನೋಡಿದ್ದೀವಿ. ಇಷ್ಟೊಂದು ಪತ್ರಕರ್ತರಿಗೆ ಸನ್ಮಾನ ಮಾಡಿದ್ದು ಇದೇ ಮೊದಲನೇ ಬಾರಿ ನಾನು ನೋಡಿದ್ದು ಅಂತಕ್ಕಂಥದ್ದು ವಿಶೇಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಅವರೆಲ್ಲ ನಿಷ್ಕಲ್ಮಶವಾಗಿ ಸಮಾಜನ ನಡೀತಕ್ಕಂಥ ಅಂಕುಡೊಂಕುಗಳನ್ನು ತಿದ್ದುತ್ತಾ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಅವರು ಇವತ್ತು ಪತ್ರಕ್ಕೆ ಇದರಲ್ಲಿ ಪ್ರಕಟಿಸ್ತಾ ನಮ್ಮೆಲ್ಲರ ಗಮನವನ್ನು ವಿಶೇಷವಾಗಿ ತರ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗ್ಲೂ ಈ ಸನ್ಮಾನ ಅವರಿಗೆ ತಲುಪಬೇಕಾಗಿತ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ, ಮತ್ತೆ ನೂತನವಾಗಿ ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ನಾವು ಮತ್ತೆ ಲಕ್ಷ್ಮಣ್ ಸರ್, ಪದ್ಮರಾಜ್ ಸರ್ ಮಾತಾಡ್ತಾ ಇದ್ವಿ. ಅವರು ಪ್ರಥಮವಾಗಿ ನಿನ್ನೆ ಮೊನ್ನೆ ನಗರಸಭೆ ಅಧ್ಯಕ್ಷ ಆದರು. ಅವ್ರದ್ದು ಇವತ್ತು ಪ್ರಥಮ ಕಾರ್ಯಕ್ರಮ ನಮ್ಮ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಘದ ಈ ಕಾರ್ಯಕ್ರಮ, ಇದೊಂದು ವಿಶೇಷ. ಅವರಿಗೆ ಅದನ್ನೇ ಹೇಳ್ತಾ ಇದ್ವಿ, ನಿಮಗೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಶೀರ್ವಾದ ಇದೆ, ನೀವು ಒಳ್ಳೆ ಕೆಲಸ ಮಾಡ್ರಿ ಅಂತಕ್ಕಂಥ ಮಾತನ್ನ ನನ್ನ ಸಹೋದರಿ ಕವಿತಾ ಬೇಡರವರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಗರಸಭಾ ಅಧ್ಯಕ್ಷರಾಗಿ ನನಗೆ ನಾನು ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಸೇರಿರ್ತಕ್ಕಂಥ ಪೋಷಕರು ಮತ್ತು ಧರ್ಮಸ್ಥಳ ಸಂಘದ ಯಾವಾಗಲೂ ನಿಮ್ಮ ಒಂದು ಸಲಹೆ ಮತ್ತು ಸಹಕಾರದಿಂದ ಈ ಒಂದು ಸಂಘ ಇಷ್ಟೊಂದು ಅಭಿವೃದ್ಧಿಯತ್ತ ಕಾರ್ಯನಿರ್ವಹಿಸ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹರಿಹರ ಕ್ಷೇತ್ರದ ಹರಿಹರೇಶ್ವರನಿಗೆ ವಂದಿಸುತ್ತಾ, ನಮ್ಮ ನಿಮ್ಮೆಲ್ಲರ ಪೂಜ್ಯ ದೇವರಾದ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ವಂದಿಸುತ್ತಾ, ಪೂಜ್ಯರಾದಂತಹ ಸುರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀಯವರಿಗೆ ವಂದಿಸುತ್ತಾ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈಗ ತಾನೇ ನಾವೆಲ್ಲರೂ ಪತ್ರಕರ್ತರಿಗೆ ಅಭಿನಂದನೆ ಜೊತೆಗೆ ಅವರ ಮಾಡಿರುವ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಈ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ನಾವೆಲ್ಲ ನಡೆಸ್ಕೊತಾ ಬಂದಿರೋದಕ್ಕೆ ಕಾರಣ ಬಹುಶಃ ಭಾಳ ಮುಖ್ಯವಾಗಿ ಪತ್ರಕರ್ತರ ಸಹಾಯದಿಂದ, ಜೊತೆಯಲ್ಲಿ ಈ ಕಾರ್ಯಕ್ರಮದ ಫಲವನ್ನು ಪಡೆದಿರ್ತಕ್ಕಂಥ ಪ್ರತಿಯೊಬ್ಬರು ಬಹುಶಃ ಇವತ್ತು ಮಕ್ಕಳು ತಮ್ಮ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಂಡುಕೊಂಡು ಅವರು ಮಾಡಿರುವ ವ್ಯವಸ್ಥೆಗೆ ಧರ್ಮಸ್ಥಳದ ಒಂದು ವ್ಯವಸ್ಥೆ ಒಳಗೆ ಅವರಿಗೆ ನಾವು ಸ್ವಸಹಾಯ ಸಂಘದಲ್ಲಿ ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಪಡೆದಂಥವರು ಸಹ ಭಾಳ ಉನ್ನತ ಮಟ್ಟದಲ್ಲಿ ಇರಲಿಕ್ಕೆ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಖುಷಿ ಆಗ್ತಾಯಿದೆ.
ಇದೇ ರೀತಿಯೊಳಗೆ ಈ ಧರ್ಮಸ್ಥಳದ ಸಂಘದ ವತಿಯಿಂದ ಭಾಳಷ್ಟು ಕಾರ್ಯಕ್ರಮಗಳನ್ನು, ಭಾಳಷ್ಟು ಇದನ್ನು ನಾನು ಹೇಳ್ತಾ ಹೋಗೋದಕ್ಕಿಂತ ಮುಂಚೆ ನಮ್ಮ ನಿರ್ದೇಶಕರಾದ ಲಕ್ಷ್ಮಣ್ ಸರ್ ಅವರು ಭಾಳ ವಿವರವಾಗಿ ನಿಮಗೆ ವಿವರಿಸಿದ್ದಾರೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈಗ ತಾನೇ ಹೇಳ್ತಾ ಇದ್ರು ನಮ್ಮ ವೇದಿಕೆ ಮೇಲಿದ್ದಂಥ ಒಬ್ಬರು, ಕರ್ನಾಟಕದಲ್ಲಿ ಈ ವ್ಯವಸ್ಥೆಯನ್ನು ಧರ್ಮಸ್ಥಳದವ್ರು ಮಾಡ್ತಾ ಇರೋದು ಬೇರೆ ಜಿಲ್ಲೆ, ಬೇರೆ ರಾಜ್ಯದಲ್ಲಲ್ಲ, ಬೇರೆ ದೇಶದಲ್ಲೂ ಈ ಅನುಕರಣೆಯನ್ನು ಪಡೀಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಏನು ನಮ್ಮ ಮುಂದೆ ಆಸೀನರಾಗಿರ್ತಕ್ಕಂಥ ಅಕ್ಕ ತಂಗಿಯರೇ ಮತ್ತು ಮಕ್ಕಳಾಗಿ ಭಾವಿಸ್ಕೊಳ್ಳಿ ನಿಮ್ಮೆಲ್ಲರನ್ನ, ನಿಮ್ಮೆಲ್ಲರಿಗೂ ಕೇಳೋದಿಷ್ಟೇ, ಇದನ್ನು ಸದುಪಯೋಗ ಪಡ್ಕೊಂಡಿದ್ದ ಆದ ನಂತರದಲ್ಲಿ ಮತ್ತೊಬ್ಬರಿಗೆ ಈ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ನೀವು ಪಡೆದಂತಹ ಏನು ಈ ವ್ಯವಸ್ಥೆ ಒಳಗೆ ಅದರ ಋಣವನ್ನು ತೀರಿಸುವಂಥ ಒಂದು ಮನೋಭಾವನೆಯನ್ನು ನೀವೆಲ್ಲರೂ ಬೆಳೆಸ್ಕೋಬೇಕಾಗಿ ಮಾಡಿದ್ರ. ನಾನೆಲ್ಲೂ ಯಾರಿಂದನೂ ಚ್ಯುತಿ ಆಗಿದೆ ಅಂತ ಹೇಳ್ತಾ ಇಲ್ಲ. ಸಮಯಕ್ಕೆ ತಕ್ಕಂತೆ ಅದನ್ನು ಮಾಡಿದಾಗ ಆ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಆ ಕೆಲಸವನ್ನು ನೀವೆಲ್ಲ ಮಾಡ್ತಾ ಇರೋದ್ರಿಂದ ಈ ಮಟ್ಟಕ್ಕೆ ನಾವು ಈ ಸಂಸ್ಥೆ ಬೆಳೆದಿದೆ. ಇದರಲ್ಲಿ ನಿಮ್ಮ ಸಹಕಾರನೂ ತುಂಬ ಇದೆ. ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿಕ್ಕೂ ಸಾಧ್ಯ ಇದೆ. ಇದು ಮುಂದೂ ಸಹ ಮಾಡಲಿಕ್ಕಿದೆ. ಬಹುಶಃ ಈಗ ನಾನು ಅನೌನ್ಸ್ ಮಾಡ್ಬೋದಲ್ರಿ ಸರ್, 15ನೇ ತಾರೀಕಿಂದ ಅಕ್ಟೋಬರ್ದು. ನಾನು ನಿಮ್ಮೆಲ್ಲ ಪತ್ರಕರ್ತರಲ್ಲಿ ಕೇಳ್ಕೊತಾ ಇದ್ದೀನಿ, ಹರಿಹರಕ್ಕೆ ಒಂದು ಭಾಗ್ಯೋದಯವನ್ನು ಪೂಜ್ಯರು ನಮಗೆ ಫಲಿಸಿದ್ದಾರೆ ಈ ವರ್ಷದಲ್ಲಿ. 15ನೇ ತಾರೀಕು ಅಕ್ಟೋಬರ್ 15ನೇ ತಾರೀಕಿನಿಂದ 22ನೇ ತಾರೀಕಿನವರೆಗೂ ನಾವು ಒಂದು ಮದ್ಯವರ್ಜನ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಜಾಗ ನಿಗದಿಯಾಗಿಲ್ಲ, ಅದಾಗುತ್ತೆ. ಸೊ ಈ ಪರಿವರ್ತನೆ ಮಾಡೋ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಸಹಕಾರ ಭಾಳ ಮುಖ್ಯವಾಗಿ ಬೇಕಾಗಿದೆ. ಅದನ್ನು ಖಂಡಿತವಾಗೂ ನೀವು ಮಾಡಿಕೊಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಈ ವಿಶ್ವಾಸದಿಂದ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ, ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ನಮಸ್ತೆ.
Nakshatra TV local news. ಇದು ನಿಮ್ಮದೇ ಧ್ವನಿ.